Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಕೂಡ ದೇಹದ ತೂಕವನ್ನು ಕಡಿಮೆ ಮಾಡುವಂತಹ ಒಂದು ಪವರ್ಫುಲ್ ವೆಯ್ಟ್ ಲಾಸ್ ಡ್ರಿಂಕನ್ನು ತಿಳಿಸ್ತಾ ಇದ್ದೀನಿ. ಇದರಿಂದ ನಿಮ್ಮ ಹೊಟ್ಟೆ ಭಾಗದ ಬೊಜ್ಜು ಕರಗೋಗುತ್ತೆ ಸ್ನೇಹಿತರೆ. ನಿಮ್ಮ ಫುಲ್ ಬಾಡಿ ವೆಯ್ಟ್ ಲಾಸ್ ಆಗೋದಕ್ಕೆ ಇದು ತುಂಬ ಸಹಕಾರಿ. ಸ್ನೇಹಿತರೆ, ಹೇಗೆ ರೆಡಿ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದು ದೇಹದ ತೂಕವನ್ನಷ್ಟೇ ಕಡಿಮೆ ಮಾಡಲ್ಲ, ನಿಮ್ಮ ಆರೋಗ್ಯಕ್ಕೂ ತುಂಬ ಪ್ರಯೋಜನಕಾರಿ. ಇದಕ್ಕೆ ಮೊದಲನೇದಾಗಿ ಬೇಕಾಗಿರುವಂಥದ್ದು ಚಕ್ಕೆ. ಚಕ್ಕೆಯಲ್ಲಿ ಉತ್ತಮವಾದ ಪೋಷಕಾಂಶಗಳಿದೆ. ಅದರಲ್ಲೂ ಇದು ದೇಹದ ಕೊಬ್ಬನ್ನು ಕರಗಿಸೋದಕ್ಕೆ ತುಂಬಾ ಸಹಕಾರಿ. ನಮ್ಮ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಇದು ನಿಯಂತ್ರಿಸುತ್ತೆ, ರಕ್ತದಲ್ಲಿನ ಕೊಬ್ಬನ್ನು ಕರಗಿಸುತ್ತೆ, ದೇಹದಲ್ಲಿನ ವಿಷಕಾರಿ ಅಂಶವನ್ನು ಹೊರಗಡೆ ಹಾಕೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ. ನಂತರ ಮೆಂತ್ಯ ಬೇಕಾಗತ್ತೆ. ಮೆಂತ್ಯದಲ್ಲಿ ಉತ್ತಮವಾದ ಪೋಷಕಾಂಶಗಳಿದೆ. ಇದರಲ್ಲಿ vitamin A, vitamin K, vitamin C, folic acid, ಪ್ರೋಟೀನ್ನಂತಹ ಉತ್ತಮ ಅಂಶಗಳು ಇರೋದ್ರಿಂದ ಇದು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಜೊತೆಗೆ ನಮ್ಮ ದೇಹದ ಕೊಬ್ಬನ್ನು ಕೂಡ ಕಡಿಮೆ ಮಾಡುತ್ತೆ. ಅದರಲ್ಲೂ ಮಹಿಳೆಯರಿಗೆ ಪಿ ಸಿ ಒ ಡಿಯಂತಹ ಸಮಸ್ಯೆ ಇರೋರಿಗಂತೂ ಇದು ರಾಮ ಬಾಣ ಅಂತಲೇ ಹೇಳ್ಬೋದು. ಪೀರಿಯಡ್ಸಲ್ಲಿ ತೊಂದರೆ ಇರೋರಿಗೂ ಮೆಂತ್ಯ ತುಂಬಾ ಸಹಕಾರಿ. ಥೈರಾಯ್ಡ್ ತೊಂದರೆ ಇರೋರಿಗೂ ಇದು ತುಂಬ ಒಂದು ಪವರ್ಫುಲ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಪ್ರತಿದಿನ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದು ಲೋಟ ನೀರನ್ನು ತಗೊಳ್ಳಿ. ಆ ನೀರಿಗೆ ಒಂದು ಚಿಕ್ಕ ಚಮಚದಷ್ಟು ಮೆಂತ್ಯವನ್ನು ಹಾಕ್ಬಿಡಿ. ನಂತರ ಒಂದು ಚಿಕ್ಕ ಪೀಸಷ್ಟು ಚಕ್ಕೆಯನ್ನು ಹಾಕ್ಕೊಳ್ಳೋಣ. ಒಂದು ಚಿಕ್ಕ ಪೀಸ್ ಚಕ್ಕೆಯನ್ನು ಹಾಕ್ಕೊಂಡ್ಬಿಟ್ಟು ಇಡೀ ರಾತ್ರಿ ಇದನ್ನು ನೆನೆಸಿಡಬೇಕು. ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿಬಿಟ್ಟು ಇಡೀ ರಾತ್ರಿ ಇದನ್ನು ನೆನೆಸಿಡಬೇಕು. ನಂತರ ಮರುದಿನ ಬೆಳಗ್ಗೆ ಎದ್ದು ಇದನ್ನು ಚಕ್ಕೆಯನ್ನು ತೆಗೆದುಬಿಟ್ಟು ಮೆಂತ್ಯವನ್ನು ತಿಂದ್ಬಿಟ್ಟು ನೀರನ್ನು ಹಾಗೆ ಕುಡಿಬಹುದು. ಇಲ್ಲ ಅಂದರೆ ಇದೆರಡನ್ನೂ ಒಂದು ಪಾತ್ರೆಯಲ್ಲಿ ಹಾಕಿ ಒಂದು ಮೂರು ನಿಮಿಷ ಕುದಿಸ್ಬಿಟ್ಟು ನಂತರ ಅದು ತಣ್ಣಗಾದ್ಮೇಲೆ ನೀರನ್ನು ಮಾತ್ರ ಫಿಲ್ಟ್ರು ಮಾಡಿಕೊಂಡು ನೀವು ಕುಡಿಬಹುದು. ಎರಡು ರೀತಿ ನೀವು ಸೇವಿಸ್ಬೋದು. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ನೀವು ಇದನ್ನು ಸೇವಿಸಿ. ತುಂಬ ಒಂದು ಪವರ್ಫುಲ್ ಡ್ರಿಂಕ್. ಮಧುಮೇಹ ಇರೋರಿಗೆ ತುಂಬ ಒಳ್ಳೆಯದು. ಮೂಳೆಗಳನ್ನು ಬಲಗೊಳಿಸುತ್ತೆ, ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಕೂಡ ಇದು ನಿಯಂತ್ರಣದಲ್ಲಿ ಇಡುತ್ತೆ ಸ್ನೇಹಿತರೆ. ಜೊತೆಗೆ ಥೈರಾಯ್ಡ್ ಇರೋರಿಗೆ, ಪಿ ಸಿ ಒ ಡಿ ಸಮಸ್ಯೆ ಇರೋರಿಗೆ ಇದು ರಾಮ.
ಇಲ್ಲಿ ನಾನು ಬಳಸಿರುವಂತಹ ಈ ಎರಡು ಇಂಗ್ರೀಡಿಯೆಂಟ್ಸ್ಗಳು ತುಂಬಾ ಪ್ರಯೋಜನಕಾರಿಯಾದಂಥ, ತುಂಬ ಬೇಗ ದೇಹದ ಕೊಬ್ಬನ್ನು ಕರಗಿಸುವಂಥವು. ಥೈರಾಯ್ಡಿಂದ ದಪ್ಪ ಆಗಿರುವಂಥವ್ರು, ಪಿ ಸಿ ಒ ಡಿ ಸಮಸ್ಯೆಯಿಂದ ದಪ್ಪ ಆಗಿರುವಂಥವ್ರು, ಇವ್ರಿಗೆ ಕೂಡ ತುಂಬಾ ಒಳ್ಳೆಯದು. ಥೈರಾಯ್ಡ್ ಹಾರ್ಮೋನ್ಸನ್ನು ಇದು ಬ್ಯಾಲೆನ್ಸ್ ಮಾಡುತ್ತೆ. ಜೊತೆಗೆ ಪಿ ಸಿ ಒ ಡಿ ಸಮಸ್ಯೆ ಇರೋರಿಗೆ ಪಿ ಸಿ ಒ ಡಿಯನ್ನು ಗರ್ಭಾಶಯದಲ್ಲಿರೋ ಗುಳ್ಳೆಗಳನ್ನು ನಿವಾರಣೆ ಮಾಡೋದಕ್ಕೆ ಇದು ತುಂಬ ಸಹಕಾರಿ. ಅದರಿಂದ ಪಿ ಸಿ ಒ ಡಿ ಸಮಸ್ಯೆ ಇರೋರು ಕೂಡ ಇದನ್ನು ಕುಡಿಬಹುದು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲೇ ಕುಡಿಬೇಕು. ನಾನು ಆಗಲೇ ಹೇಳ್ದೆ ಯಾವ ರೀತಿ ಕುಡಿಬೇಕು ಅಂತ. ಆ ರೀತಿ ಎರಡು ರೀತಿಯಲ್ಲಿ ಯಾವ ರೀತಿ ನಿಮ್ಗೆ ಇಷ್ಟ ಆಗುತ್ತೋ ಆ ರೀತಿ ನೀವು ಕುಡಿಬಹುದು. ಯಾವ ರೀತಿ ಕುಡಿದ್ರೂ ನಿಮಗೆ ಖಂಡಿತ ಪ್ರಯೋಜನ ಸಿಗತ್ತೆ. ಮಧುಮೇಹ ಇರೋರು ಕೂಡ ಇದನ್ನು ಕುಡಿಬಹುದು. ಇದರಿಂದ ನಮ್ಮ ಮೂಳೆಗಳು ಬಲಗೊಳ್ಳುತ್ತೆ ಸ್ನೇಹಿತರೆ. ಜೊತೆಗೆ ನಮ್ಮ ಕೂದಲ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಆಗತ್ತೆ. ಇದರಲ್ಲಿರುವಂತಹ ಉತ್ತಮವಾದ ಪೋಷಕಾಂಶಗಳು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಪ್ರಯೋಜನಕಾರಿ. ಬೆಳಗ್ಗೆನೇ ಇದನ್ನು ಕುಡಿಯೋದ್ರಿಂದ ಇಡೀ ದಿನ ನಾವು ಎನರ್ಜೆಟಿಕ್ ಆಗಿರ್ಬೋದು. ಆರೋಗ್ಯಕರವಾದ ಜೀವನ ಶೈಲಿ ಮಾಡೋದಕ್ಕೆ ಈ ಡ್ರಿಂಕ್ ಬೇಕೇ ಬೇಕು. ಒಂದು ತಿಂಗಳು ಕುಡಿದು ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಕ್ಕಿರತ್ತೆ. ನಂತರ ಮೂರು ತಿಂಗಳವರೆಗೂ ಕಂಟಿನ್ಯೂ ಮಾಡಿದ್ರೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗೇ ಆಗ್ತೀರಾ. ಜೊತೆಗೆ ಸ್ವಲ್ಪ ಡಯಟು ಎಕ್ಸಸೈಸನ್ನು ಮಾಡ್ಕೊಂಡ್ಬಿಟ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರ, ವಿಡಿಯೋ ಇಷ್ಟ ಆಯಿತು ಅಲ್ವಾ? ಮಾಹಿತಿ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮತ್ತೆ ಆಗ್ತಡ, ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿಬಿಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಪೀರಿಯಡ್ಗೆ ಸಂಬಂಧಪಟ್ಟ ವಿಡಿಯೋಸ್ ಇದೆ, ವೆಯ್ಟ್ ಲಾಸ್ಗೆ ಸಂಬಂಧಪಟ್ಟ ವಿಡಿಯೋಸ್ ಇದೆ, ಸುಮಾರು ವಿಡಿಯೋಸ್ಗಳಿದೆ. ಫ್ರೀ ಇದ್ದಾಗ ನೋಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.